ಭಗವಾನ್ ವಿಷ್ಣು ಜಗತ್ತಿನ ಪಾಲನೆಗಾಗಿಯೂ ಅಧರ್ಮದ ನಿಗ್ರಹಕ್ಕಾಗಿ ಮತ್ತು ಭಕ್ತರ ರಕ್ಷಣೆಗಾಗಿ ಹತ್ತು ಅವತಾರಗಳನ್ನು ಸ್ವೀಕರಿಸಿದರು. ಈ ದಶಾವತಾರಗಳು ಪುರಾಣಗಳಲ್ಲಿ ಮಹತ್ವಪೂರ್ಣವಾದವು. ಪ್ರತಿಯೊಂದು ಅವತಾರವು ಧರ್ಮ ಸ್ಥಾಪನೆಯ ಉದ್ದೇಶವನ್ನು ಹೊಂದಿದ್ದು ವಿವಿಧ ಯುಗಗಳಲ್ಲಿ ಸಂಭವಿಸಿದೆ. ನಾವು ಪ್ರತಿ ಅವತಾರವನ್ನು ಹೆಚ್ಚು ವಿವರವಾಗಿ ನೋಡಿ ಅವುಗಳ ಹಿನ್ನೆಲೆ, ಪ್ರಮುಖ ಘಟನೆಗಳು ಮತ್ತು ಅದರ ಪುರಾಣಗಳ ಪ್ರಭಾವವನ್ನು ಚರ್ಚಿಸೋಣ. ಒಂದು. ಮತ್ಸ್ಯ ಅವತಾರ, ಮೀನರೂಪ. ಈ ಪ್ರಪಂಚದ ನಾಶದ ಸಮಯದಲ್ಲಿ ಜಲಪ್ರಳಯವು ಭೂಮಿಯನ್ನು ಸಂಪೂರ್ಣ ಮುಳುಗಿಸಿತು. ಈ ಸಂದರ್ಭದಲ್ಲಿ ಅಸುರ ಹಯಗ್ರೀವನು ವೇದಗಳನ್ನು ಅಪಹರಿಸಿ ಸಮುದ್ರದ ತಳದಲ್ಲಿ ಅಡಗಿಸಿಕೊಂಡನು. ಇದರಿಂದ ಜ್ಞಾನ ಕಳೆದು ಹೋಗುವ ಭಯವಿತ್ತು. ರಾಜ ಸತ್ಯವ್ರತ್ ಮನು ನದಿ ನೀರಿನಲ್ಲಿ ಸ್ನಾನ ಮಾಡುತ್ತಿದ್ದಾಗ ಪುಟ್ಟ ಮತ್ಸ್ಯವನ್ನು ಮೀನ ತನ್ನ ಕೈಯಲ್ಲಿ ಕಂಡನು. ರಾಜನ ಭಕ್ತಿಯನ್ನು ಪರೀಕ್ಷಿಸಲು ಭಗವಾನ್ ವಿಷ್ಣು ಮತ್ಸ್ಯ ರೂಪದಲ್ಲಿ ಅವನ ಬಳಿ ಬಂದು ನನಗೆ ಆಶ್ರಯ ಕೊಡುವೆ ಎಂದನು. ರಾಜನು ಅದನ್ನು ಒಂದು ಬಟ್ಟಲಿನಲ್ಲಿ ಇಟ್ಟನು. ಆದರೆ ಆ ಮೀನ ತಕ್ಷಣ ದೊಡ್ಡದಾಯಿತು. ಅದನ್ನು ಪುನಃ ದೊಡ್ಡ ಹೊಂಡಕ್ಕೆ ಹಾಕಿದಾಗಲೂ ಅದು ಇನ್ನೂ ದೊಡ್ಡದಾಯಿತು. ಇದು ಭಗವಾನ್ ವಿಷ್ಣುವಿನ ಲೀಲೆಯಾಗಿತ್ತು. ಕೊನೆಗೆ ಮತ್ಸ್ಯನು ರಾಜನಿಗೆ ಮಹಾಪ್ರಳಯದ ಬಗ್ಗೆ ಮುನ್ನೋಟ ನೀಡಿದನು ಮತ್ತು ಒಂದು ದೋಣಿಯನ್ನು ನಿರ್ಮಿಸಲು ಸೂಚಿಸಿದನು. ಪ್ರಳಯದ ಸಮಯದಲ್ಲಿ ಮತ್ಸ್ಯನು ನಾವೆಯನ್ನು ಎಳೆದುಕೊಂಡು ವೇದಗಳನ್ನು, ಋಷಿಗಳನ್ನು ಮತ್ತು ಪ್ರಾಣಿಗಳನ್ನು ಸುರಕ್ಷಿತವಾಗಿ ಉಳಿಸಿದನು. ಎರಡು. ಕೂರ್ಮ ಅವತಾರ, ಆಮೆ ರೂಪ. ದೇವತೆಗಳು ಶಾಪದಿಂದ ಶಕ್ತಿಯನ್ನು ಕಳೆದುಕೊಂಡಾಗ ಬ್ರಹ್ಮ ಮತ್ತು ವಿಷ್ಣುವಿನ ಬಳಿ ಸಹಾಯಕ್ಕಾಗಿ ಹೋದರು. ವಿಷ್ಣುನು ಅಮೃತವನ್ನು ಪಡೆಯಲು ಸಮುದ್ರಮಥನ ಮಾಡುವ ಸಲಹೆ ನೀಡಿದರು. ಮಂದರ ಪರ್ವತವನ್ನು ಮಥನಕ್ಕೆ ಬಳಸಲು ಎತ್ತಿದಾಗ ಅದು ಸಮುದ್ರದಲ್ಲಿ ಮುಳುಗಲು ಪ್ರಾರಂಭಿಸಿತು. ಅದನ್ನು ಬೆಂಬಲಿಸಲು ಭಗವಾನ್ ವಿಷ್ಣು ಕೂರ್ಮ ಆಮೆ ರೂಪದಲ್ಲಿ ಸಮುದ್ರದ ತಳಕ್ಕೆ ಹೋದರು. ಆಮೆಯ ಬೆನ್ನಿನ ಮೇಲೆ ಪರ್ವತ ಸ್ಥಾಪಿಸಿ ಮಥನವನ್ನು ನೆರವೇರಿಸಿದರು. ಮೂರು. ವರಾಹ ಅವತಾರ, ಹಂದಿ ರೂಪ. ಹಿರಣ್ಯಾಕ್ಷ ಎಂಬ ಅಸುರನು ಭೂಮಿಯನ್ನು ಅಪಹರಿಸಿ ಸಮುದ್ರದ ಆಳದಲ್ಲಿ ಅಡಗಿಸಿದ್ದನು. ದೇವತೆಗಳು ಸಹಾಯ ಕೇಳಿದಾಗ ಭಗವಾನ್ ವಿಷ್ಣು ವರಾಹ ಹಂದಿ ರೂಪದಲ್ಲಿ ಪ್ರತ್ಯಕ್ಷರಾದರು. ಹಿರಣ್ಯಾಕ್ಷನನ್ನು ಯುದ್ಧಕ್ಕೆ ಆಹ್ವಾನಿಸಿ ಭಗವಾನ್ ವರಾಹನು ಭೀಕರ ಸಮರ ನಡೆಸಿದರು. ಕೊನೆಗೆ ಕೊಂಪಿನಿಂದ ಅಸುರನನ್ನು ಸಂಹರಿಸಿ ಭೂಮಿಯನ್ನು ಎತ್ತಿ ಪುರಾತನ ಸ್ಥಿತಿಗೆ ಮರಳಿಸಿದರು. ನರಸಿಂಹ ಅವತಾರ, ಅರ್ಧ ಸಿಂಹ ಅರ್ಧ ಮನುಷ್ಯ. ಹಿರಣ್ಯಕಶಿಪು ಶಕ್ತಿಯ ಆಧಿಪತ್ಯಕ್ಕೆ ಜಡಗೊಂಡು ನಾನು ದೇವರನ್ನು ಕೊಲ್ಲಲಾಗದು ಎಂಬ ವರವನ್ನು ಪಡೆದಿದ್ದನು. ಅವನ ಮಗ ಪ್ರಹ್ಲಾದನು ವಿಷ್ಣುವಿನ ಭಕ್ತನಾಗಿದ್ದನು. ಆದರೆ ತಂದೆ ಆತನನ್ನು ಹಲವಾರು ಬಾರಿ ಕೊಲ್ಲಲು ಪ್ರಯತ್ನಿಸಿದನು. ಪ್ರಹ್ಲಾದನು ದೇವರು ಎಲ್ಲಿದ್ದಾನೆ ಎಂಬ ಪ್ರಶ್ನೆಗೆ ಎಲ್ಲೆಲ್ಲೂ ಇದ್ದಾನೆ ಎಂದು ಉತ್ತರಿಸಿದ. ಕೋಪಗೊಂಡ ಹಿರಣ್ಯಕಶಿಪು ಒಂದು ಸ್ತಂಭವನ್ನು ಒಡೆದನು. ಆಗ ಭಗವಾನ್ ವಿಷ್ಣು ನರಸಿಂಹ ರೂಪದಲ್ಲಿ ಪಿಡುಗಿಯಾಗಿ ಪ್ರತ್ಯಕ್ಷವಾಗಿ ಹೊತ್ತ ಸಂಜೆ ಬಾಗಿಲಿನ ಮೇಲೆ ಕೂದಲು ನಖಗಳಿಂದ ಅವನನ್ನು ಸಂಹರಿಸಿದರು. ಐದು. ವಾಮನ ಅವತಾರ, ಬ್ರಾಹ್ಮಣ ಬಾಲಕ.
ಮಹಾಬಲಿ ರಾಜನು ದಾನವಳಿಗೆ ಶ್ರೇಷ್ಠನಾದರೂ ಅವನು ಸ್ವರ್ಗವನ್ನು ಕಬಳಿಸಲು ಮುಂದಾಗಿದ್ದನು. ವಿಷ್ಣು ವಾಮನ ಬಾಲಕ ಬ್ರಾಹ್ಮಣ ರೂಪದಲ್ಲಿ ಬಂದು ಮೂರು ಹೆಜ್ಜೆ ಭೂಮಿಯನ್ನು ದಾನವಾಗಿ ಕೇಳಿದರು. ಮಹಾಬಲಿ ಒಪ್ಪಿಕೊಂಡ ನಂತರ ವಾಮನನು ಬೃಹತ್ ರೂಪ ಪಡೆದು ಒಂದು ಹೆಜ್ಜೆಯಲ್ಲಿ ಭೂಮಿಯನ್ನು ಮತ್ತೊಂದರಲ್ಲಿ ಸ್ವರ್ಗವನ್ನು ಆವರಿಸಿ ಮೂರನೇ ಹೆಜ್ಜೆಗೆ ಮಹಾಬಲಿಯ ತಲೆಯನ್ನು ಕೊಟ್ಟನು. ಆರು. ಪರಶುರಾಮ ಅವತಾರ. ಅಹಂಕಾರಿ ಕ್ಷತ್ರಿಯರ ಸಂಹಾರ. ಅವನ ಪರಶುವಿನಿಂದ ಕೋಡಾಳಿಯಿಂದ ಧರ್ಮವನ್ನು ಸ್ಥಾಪಿಸಿದರು. ಏಳು. ರಾಮ ಅವತಾರ. ರಾಮಾಯಣದ ಪ್ರಸಿದ್ಧ ನಾಯಕ ಶ್ರೀರಾಮನು ವಿಷ್ಣುವಿನ ಅವತಾರ. ಅಯೋಧ್ಯ ರಾಜ್ಕುಮಾರನಾಗಿ ಜನ್ಮ ತಾಳಿ ಸೀತಾದೇವಿಯನ್ನು ಪತ್ನಿಯಾಗಿ ಪಡೆದರು. ರಾವಣನ ಅಹಂಕಾರವನ್ನು ನಿರ್ಮೂಲಿಸಿ ಧರ್ಮ ಸ್ಥಾಪನೆ ಮಾಡಿದರು. ಕೃಷ್ಣ ಅವತಾರ. ಕೃಷ್ಣನು ಮಹಾಭಾರತ ಮತ್ತು ಭಾಗವತ ಪುರಾಣಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾನೆ. ಕಂಸನ ಶಾಸನವನ್ನು ಕೊನೆಗೊಳಿಸಿ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ಪರವಾಗಿ ಧರ್ಮಯುದ್ಧ ನಡೆಸಿದರು. ಗೀತೆಯ ಸಾರವನ್ನು ಅರ್ಜುನನಿಗೆ ನೀಡಿದರು. ಒಂಬತ್ತು. ಬುದ್ಧ ಅವತಾರ. ಭಗವಾನ್ ಬುದ್ಧನು ಮೌಢ್ಯತೆಯನ್ನು ನಿವಾರಿಸಲು ಮತ್ತು ಅಹಿಂಸಾ ಮಾರ್ಗವನ್ನು ಪ್ರಚಾರ ಮಾಡಲು ಅವತಾರ ತಾಳಿದರು. ಜನರಿಗೆ ಸತ್ಯದ ಹಾದಿ ಮತ್ತು ಧ್ಯಾನವನ್ನು ತಿಳಿಸಿದರು. ಹತ್ತು. ಕಲ್ಕಿ ಅವತಾರ, ಭವಿಷ್ಯದ ಅವತಾರ. ಇದು ಭವಿಷ್ಯದ ಅವತಾರವಾಗಿದೆ. ಕಲಿಯುಗದ ಅಂತ್ಯದಲ್ಲಿ ಭಗವಾನ್ ವಿಷ್ಣು ಕಲ್ಕಿ ರೂಪದಲ್ಲಿ ಪ್ರಕಟಿಸಿ ಅಧರ್ಮವನ್ನು ನಾಶಮಾಡಿ ಸತ್ಯಯುಗವನ್ನು ಪುನಃ ಸ್ಥಾಪಿಸುತ್ತಾರೆ ಎಂದು ಪುರಾಣಗಳು ಹೇಳುತ್ತವೆ. ದಶಾವತಾರಗಳು ಭಗವಾನ್ ವಿಷ್ಣುವಿನ ಕೃಪೆಯನ್ನು ತೋರ್ಪಡಿಸುತ್ತವೆ. ಪ್ರತಿಯೊಂದು ಅವತಾರವು ಯುಗದ ಅಗತ್ಯಕ್ಕೆ ತಕ್ಕಂತೆ ಅವತರಿಸಿದ ಸತ್ಯ ಮತ್ತು ಧರ್ಮದ ಪ್ರತೀಕವಾಗಿದೆ.